Hi, welcome to our Karunaduadda YouTube channel. ಸ್ಟೂಡೆಂಟ್ಸ್ಗಳಿಗೋಸ್ಕರ government ತುಂಬ ಸ್ಕಾಲರ್ಶಿಪ್ಗಳನ್ನ ಜಾರಿಗೆ ತಂದಿದೆ. ಹಂಗೆ ಅನ್ ಅದಲ್ಲದೆ ಖಾಸಗಿ ಕಂಪ್ನಿಗಳು ಕೂಡ ಸ್ಕಾಲರ್ಶಿಪ್ನ ಕೊಡ್ತಿದ್ದಾರೆ ಸ್ಟೂಡೆಂಟ್ಸ್ಗೋಸ್ಕರ. ಈಗ ಅದೇ ರೀತಿ ನಾನು ಒಂದು ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ಇದೇನಪ್ಪ ಅಂತಂದರೆ, ಬಡಿ ಫಾರ್ ಸ್ಟಡಿ ಅನ್ನೋ ವೆಬ್ಸೈಟಲ್ಲಿ ಖಾಸಗಿ ಕಂಪನಿಗಳು ಕೂಡ ಸ್ಟೂಡೆಂಟ್ಸ್ಗೋಸ್ಕರ ತುಂಬ ಸ್ಕಾಲರ್ಶಿಪ್ಗಳನ್ನ ಕೊಡ್ತಿರುತ್ತೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದು ಸ್ಕಾಲರ್ಶಿಪ್ ಯಾವುದಪ್ಪ ಅಂತ ನೋಡೋದಾದರೆ, ಅದಾನಿ ಗ್ರೂಪ್ ಕಡೆಯಿಂದ ಕೊಡ್ತಿರುವಂಥ ಸ್ಕಾಲರ್ಶಿಪ್ ಇದು. ಅದಾನಿ ಜ್ಞಾನ ಜ್ಯೋತಿ ವಿದ್ಯಾರ್ಥಿನಿ ವೇತನ ಅಂತ ವಿದ್ಯಾರ್ಥಿ ವೇತನ ಅಂತ ಕೊಡ್ತಿದ್ದಾರೆ. ಇದರಿಂದ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಸೇರಿದಂಥ ವಿದ್ಯಾರ್ಥಿಗಳಿಗೆ ಅವ್ರ ಶಿಕ್ಷಣವನ್ನು ಕಂಟಿನ್ಯೂ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತ ನೋಡೋದಾದರೆ, B A economics, B S C economics, ಅವರು ಬ್ಯಾಚುಲರ್ ಆಫ್ ಆರ್ಟ್ಸ್ ಅಲ್ಲಿ ಎಕನಾಮಿಕ್ಸ್ ತೊಗೊಂಡಿರೋರು ಕೂಡ ಅರ್ಜಿನ ಹಾಕ್ಬೋದು. B E B Tech integrated five year dual degree M Tech ಮಾಡಿ ಮಾಡ್ತಿರೋರು ಅಪ್ಲೈ ಮಾಡ್ಬೋದು. ಎಮ್ ಬಿ ಬಿ ಎಸ್ ಮತ್ತು ಎಲ್ ಎಲ್ ಬಿ ಕೋರ್ಸ್ ಮಾಡ್ತಿರೋರು ಅಂತ ಮಾಡ್ತಿರೋರು ಕೂಡ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದಕ್ಕೆ ಬಂದು ಈ ಸ್ಕಾಲರ್ಶಿಪ್ ಹಾಕೋದಕ್ಕೆ ಹಾಕಿದ್ರೆ ಸ್ಟೂಡೆಂಟ್ಸ್ಗೆಲ್ಲ ಏನು ಹೆಲ್ಪ್ ಆಗುತ್ತೆ ಅಂತ ನೋಡೋದಾದರೆ, ಎಕನಾಮಿಕ್ಸ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಸಿ ಎ ಮಾಡಿರೋರಿಗೆ ಎಪ್ಪತ್ತು ಸಾವಿರ ಸಿಗುತ್ತೆ. ಲಾ ಓದಿ ಓದ್ತಿರೋರಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ಸಿಗುತ್ತೆ ಒಂದು ವರ್ಷಕ್ಕೆ. ಇಂಜಿನಿಯರಿಂಗ್ ಮಾಡ್ತಿರೋರಿಗೆ ಎರಡೂವರೆ ಲಕ್ಷ ಸಿಗುತ್ತೆ. ಮತ್ತು ಎಮ್ ಬಿ ಬಿ ಎಸ್ ಮಾಡ್ತಿರೋರಿಗೆ ಮೂರುವರೆ ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪು ವಾರ್ಷಿಕವಾಗಿ ಸಿಗುತ್ತೆ. ಇನ್ನು ಯ ವಿದ್ಯಾರ್ಥಿಗಳು ಏನೆಲ್ಲ ಅರ್ಹತೆನ ಪಡ್ಕೊಂಡಿರಬೇಕು ಅಂತ ನೋಡೋದಾದರೆ, ಇಲ್ಲಿ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಡಿಗ್ರಿಗಳದ್ದು ಸ್ಟೂಡೆಂಟ್ಸು ಫಸ್ಟ್ ಇಯರ್ ಅವರೇ ಆಗಿರಬೇಕು, ಈ ವರ್ಷ ಡಿಗ್ರಿಗೆ ಅಡ್ಮಿಷನ್ ಆಗಿರಬೇಕು, ಅಂಥವ್ರು ಮಾತ್ರ ಇದಕ್ಕೆ ಅಪ್ಲೈ ಮಾಡಬಹುದು. ಇನ್ನು ಇಂಜಿನಿಯರಿಂಗ್ ಮಾಡ್ತಿರೋರು ನಲ್ವತ್ತು ಸಾವಿರ ಕಟ್ ಆಫ್ ಒಳಗಡೆ ರ್ಯಾಂಕಿಂಗ್ ಬಂದಿರಬೇಕು ಜೆ ಇ ಇಲಿ. ನೆಕ್ಸ್ಟು ವಾರ್ಷಿಕ ಆದಾಯ ನಲ್ವ ನಾಲ್ಕು ಲಕ್ಷದ ಐವತ್ತು ಸಾವಿರ ಆಗಿರಬೇಕು. ಮತ್ತು ಅದಾನಿ ಗ್ರೂಪು ಮತ್ತು ಬಡಿ ಫಾರ್ ಸ್ಟಡಿ ಉದ್ಯೋಗಿಗಳು ಈ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಿ ಅವ್ರ ಮಕ್ಕಳು ಅರ್ಜಿ ಹಾಕೋಕ್ಕಾಗಲ್ಲ. ನೆಕ್ಸ್ಟು ಎಮ್ ಬಿ ಬಿ ಎಸ್ದು ನೋಡೋದಾದರೆ, ವಿದ್ಯಾರ್ಥಿಗಳ ಅರ್ಹತೆನ ನೋಡೋದಾದರೆ, ಹಿಂದಿನ previous C B S C, I C S C ಆಗಿರ್ಬೋದು ಅಥವಾ ಟ್ವೆಲ್ತಲ್ಲಿ ಅವರು ಎಕ್ಸಾಮ್ ಪಾಸ್ ಆಗಿರಬೇಕು. ಮತ್ತು ನೀಟ್ ಪರೀಕ್ಷೆಯಲ್ಲಿ ಹದಿನೈದು ಸಾವಿರದ ರ್ಯಾಂಕಿಂಗ್ ಒಳಗಡೆ ಬಂದಿರಬೇಕು. ಮೊದಲ ವರ್ಷದ ಎಮ್ ಬಿ ಬಿ ಎಸ್ ವಿದ್ಯಾರ್ಥಿಗಳಾಗಿರಬೇಕು. ಎಕನಾಮಿಕ್ಸ್ ವಿದ್ಯಾರ್ಥಿಗಳನ್ನು ನೋಡೋದಾದರೆ ಫಸ್ಟ್ ಇಯರ್ ವಿದ್ಯಾರ್ಥಿಗಳಾಗಿರಬೇಕು. ಟ್ವೆಲ್ತಲ್ಲಿ ಆರ್ಟ್ಸ್ ಸ್ಟ್ರೀಮ್ ಆಗಿದ್ದರೆ ಎಂಬತ್ತೈದು ವರ್ಷ ಎಂಬತ್ತೈದು ಪರ್ಸೆಂಟೇಜ್ ಆಗಿರಬೇಕು ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡ್ಕೊಂಡಿರಬೇಕು. ನೆಕ್ಸ್ಟು ಲಾ ವಿದ್ಯಾರ್ಥಿಗಳನ್ನ ನೋಡೋದಾದರೆ ಐದು ವರ್ಷದ dual degree L L B ಮಾಡ್ತಿರೋರಾಗಿರಬೇಕು, ಮೊದಲ ವರ್ಷದ ವಿದ್ಯಾರ್ಥಿ ಆಗಿರಬೇಕು ಅವರು. Next C L A T all India ರ್ಯಾಂಕಲ್ಲಿ top three ತೌಸಂಡಲ್ಲಿ ಬಂದಿರಬೇಕು. ಮತ್ತು ಸಿ ಎ ವಿದ್ಯಾರ್ಥಿಗಳ ಅರ್ಹತೆನ ನೋಡೋದಾದರೆ B Com along with B Com degree C A eligible ಆಗಿರಬೇಕು ಅವರು. ಮತ್ತು ಸಿ ಎ ಫೌಂಡೇಶನ್ ಎಕ್ಸಾಮಲ್ಲಿ ಅವರು ಆಲ್ರೆಡಿ ಪಾಸ್ ಆಗಿರಬೇಕು. ಟಾಪ್ ತೌಸಂಡಲ್ಲಿ ಸಿ ಎ ಫೌಂಡೇಶನ್ ಎಕ್ಸಾಮ್ನಲ್ಲಿ ಕ್ಲಿಯರ್ ಮಾಡಿರಬೇಕು. ಅದಾನಿ ಸ್ಕಾಲರ್ಶಿಪ್ನ ಈ ಎಲ್ಲ ಅರ್ಹತೆಗಳನ್ನ ಪಡೆದಿದ್ರೆ ನೀವು ಅದಾನಿ ಜ್ಞಾನಜ್ಯೋತಿ ಸ್ಕಾಲರ್ಶಿಪ್ಗೆ ಅರ್ಜಿನ ಹಾಕ್ಬೋದಾಗಿರುತ್ತೆ. ಮತ್ತು ಏನಪ್ಪ ಏನೇನೆಲ್ಲ ದಾಖಲೆಗಳು ಬೇಕು ಅಂತ ನೋಡೋದಾದರೆ, ಯಾವುದಾದ್ರೂ ಒಂದು ಗುರುತಿನ ಚೀಟಿ ಬೇಕು, ಆಧಾರ್ ಕಾರ್ಡು, ಮತದಾರ ಗುರುತಿನ ಚೀಟಿ ಅಥವಾ ಚಾಲನಾ ಚಾಲನಾ ಪರವಾನಗಿ ಪತ್ರ ಅಥವಾ ಪ್ಯಾನ್ ಕಾರ್ಡು, ಈ ಥರ ಯಾವುದಾದ್ರೂ ಒಂದು ಗುರುತಿನ ಪುರಾವೆನ ಕೊಡಬೇಕಾಗುತ್ತೆ. ನೆಕ್ಸ್ಟು ನೀವು ಕಾಲೇಜ್ಗೆ ಅಡ್ಮಿಷನ್ ಆಗಿದ್ದೀರಾ ಅಂತ ಅನ್ನೋದಕ್ಕೆ ಅಡ್ಮಿಷನ್ ರಿಸಿಪ್ಟ್ ಕೊಡಬೇಕಾಗುತ್ತೆ. ನೆಕ್ಸ್ಟು ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು. ಲಾಸ್ಟ್ ಇಯರ್ದು ಪ್ರೀವಿಯಸ್ ಅಂದರೆ ನಿಮ್ಮ ಪ್ರೀವಿಯಸ್ ಇಯರ್ದು ಎಜುಕೇಷನ್ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾಗುತ್ತೆ, ಫೋಟೋ ಕೊಡಬೇಕು. ನೆಕ್ಸ್ಟು ಒಂದು ಪ್ರವೇಶ ಶ್ರೇಣಿಯ ಪ್ರಮಾಣ ಪತ್ರವನ್ನು ಕೊಡಬೇಕು. ಮತ್ತು ನಿಮ್ಮ ಕಾಲೇಜಲ್ಲಿ ನಿಮಗೆ ಸೀಟು ಹಂಚಿಕೆ ಆಗಿದೆ ಅನ್ನೋದಕ್ಕೆ ಕೌನ್ಸ್ಲಿಂಗ್ ಪತ್ರ ಕೊಟ್ಟಿರ್ತಾರಲ್ವ, ಇದು ಜೆ ಇ ಯಲ್ಲಿ ಆಗಿರ್ಬೋದು, ಸಿ ಎ ಫೌಂಡೇಶನ್ ಎಕ್ಸಾಮಲ್ಲಿ ಈ ಥರ ನಿಮಗೆ ಒಂದು ರ್ಯಾಂಕ್ ಬಂದುಬಿಟ್ಟು ಒಂದು ಸೀಟ್ಸ್ ಅಲಾಟ್ ಆಗಿರುತ್ತಲ್ಲ, ಅದ್ರದ್ದು ಕೌನ್ಸ್ಲಿಂಗ್ ಪತ್ರವನ್ನು ಕೊಡಬೇಕು. ನೆಕ್ಸ್ಟು ಬೋನಫೈಡ್, ನಿಮ್ಮ ಕಾಲೇಜಿಂದ ಬೋನಫೈಡ್ ಸರ್ಟಿಫಿಕೇಟ್ನ ಕೊಡಬೇಕು. ಮತ್ತು ಕಾಲೇಜ್ದು ಫೀಸ್ ಸ್ಟ್ರಕ್ಚರು ಕೋರ್ಸ್ ಬಗ್ಗೆ ಇಶ್ಯೂ ಮಾಡಿರ್ತಾರಲ್ಲ ಕಾಲೇಜಿಂದ, ಅದು ಆ ದಾಖಲೆಯೂ ಕೂಡ ನೀವು ಕೊಡಬೇಕಾಗುತ್ತೆ. ಮತ್ತು ಈ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಸೊ ಈ ಮೇಲ್ಗಡೆ ಅರ್ಹತೆಗಳನ್ನ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಬಡಿ ಫಾರ್ ಸ್ಟಡಿ ವೆಬ್ಸೈಟಿಗೆ ಹೋಗ್ಬಿಟ್ಟು ಅದಾನಿ ಜ್ಞಾನಜ್ಯೋತಿ ಸ್ಕಾಲರ್ಶಿಪ್ಗೆ ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇಂಥ ಇನ್ನೂ ಹಲವಾರು ಉಪಯುಕ್ತ ಮಾಹಿತಿಗಳಿಗೋಸ್ಕರ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.